ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ wild card ಎಂಟ್ರಿಯಾಗಿ ಬಂದಂತಹ ನಮ್ಮ ರಜತ್, ಬುಜ್ಜಿ ರಜತ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂತಂದ್ರೆ, ಖಂಡಿತವಾಗೂ ಸೀರಿಯಸ್ ಆಗಿ ಈ ವಿಡಿಯೋನ ನೀವು ಕೊನೆ ತನಕ ನೋಡಲೇಬೇಕು, ಯಾಕೆಂದ್ರೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನ ವಿನಯ್ ಗೌಡ, ಅಂದರೆ Bigg Boss Kannada season ten ಆನೆ ಅಂತ ಕರ್ಸ್ಕೊಂತ ಇದ್ದಂಥ ನಮ್ಮ ವಿನಯ್ ಗೌಡ ವಿನಯ್ ಗೌಡ ಮತ್ತೆ ನಮ್ಮ ಬುಜ್ಜಿ ರಜತ್ ಅವರು ಇಬ್ಬರೂ ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲಿ ಆಯ್ತಾ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಮ್ಮ ವಿನಯ್ ಗೌಡ ಅವರು ಟೀಮ್ ಲೀಡರ್ ಆಗಿದ್ದಾರೆ, ನಮ್ಮ ಬುಜ್ಜಿ ರಜತ್ ಅವರು ಆಯ್ತಾ ಸ್ಪರ್ಧಿಯಾಗಿದ್ದಾರೆ. ಓಕೆ, ಏನಪ್ಪ ಈ ವಿಡಿಯೋ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ? ತುಂಬ ಇಂಪಾರ್ಟೆಂಟ್ ವಿಡಿಯೋ, ನೀವು ಕೊನೆ ತನಕ ಈ ವಿಡಿಯೋನ ನೋಡಲೇಬೇಕು. ಓಕೆ, ವಿಷಯ ಏನಪ್ಪ ಅಂತಂದರೆ, ನಮ್ಮ ರಜತ್ ಮತ್ತು ನಮ್ಮ ವಿನಯ್ ಗೌಡ ಏನಿದ್ದಾರೆ ಅವರು ಒಂದು ರೀಲ್ ಮಾಡಿರ್ತಾರೆ. ಅಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಮಾಡಿರ್ತಾರೆ. ಆ ಒಂದು ರೀಲ್ ಬಗ್ಗೆ ಇವಾಗ ತುಂಬಾ ಚರ್ಚೆ ಆಗ್ತಾ ಇದೆ, ಸರಿನಾ? ಆದರೆ ಇಲ್ಲಿ ಇಂಪಾರ್ಟೆಂಟಾಗಿ ವಿಷಯ ಹೇಳಕ್ಕೆ ಬರ್ತಿರೋದು ಏನಪ್ಪ ಅಂತಂದರೆ, ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಒಂದು ರೆಟ್ರೋ ರೌಂಡ್ ಅಂತ ಇರುತ್ತೆ. ಆ ರೆಟ್ರೋ ರೌಂಡಲ್ಲಿ ಪ್ರತಿಯೊಬ್ಬರು ಕೂಡ ಆಯ್ತಾ ಅವರವರೇ ಒಬ್ಬ ಒಂದೊಂದು ಹೀರೋ ಹೀರೋಯಿನಿಂದು ಕಾಸ್ಟ್ಯೂಮ್ ಹಾಕೊಂಡು ಮೇಕಪ್ ಮಾಡ್ಕೊಂಡು ಪ್ರತಿಯೊಬ್ಬರು ಕೂಡ ರೀಲ್ಸ್ ಹಾಕಿದ್ದಾರೆ. ಈಗ ನಾಗವಲ್ಲಿಯಾಗಿ ಚೈತ್ರ ಕುಂದಾಪುರ ಅವರು ಆಯ್ತಾ ರೀಲ್ಸ್ ಹಾಕಿದ್ದಾರೆ, ಆಯ್ತಾ. ಕವಿರತ್ನ ಕಾಳಿದಾಸ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಮೇಕಪ್ ಮಾಡಿಕೊಂಡು ಆಯ್ತಾ ವೇಷ ಹಾಕೊಂಡು ನಮ್ಮ Bigg Boss Kannada season eleven winner ಆದಂಥ ಹನುಮಂತು ಅವರು ರೀಲ್ಸ್ ಹಾಕಿದ್ದಾರೆ, ಓಕೆನಾ? ಅದೇ ರೀತಿ ಆಯ್ತಾ ಅನುಪ ಯಾರು ಅನುಪಮ ಗೌಡ, ನಿರೂಪಕರಾಗಿದ್ದಂಥ ಅನುಪಮ ಗೌಡ ಅವರು ಒಬ್ಬರ ಒಂದು ಹಳೆಯ ನಟಿಯ ಕಾಸ್ಟ್ಯೂಮ್ ಹಾಕಿ ಅವರು ಕೂಡ ಹಾಕಿದ್ದಾರೆ. ಪ್ರತಿಯೊಬ್ಬರು ಹಾಕಿದ್ದಾರೆ. ಯಾಕೆಂದ್ರೆ ರೆಟ್ರೋ ರೌಂಡ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಅವ್ರವ್ರಿಗೆ ಏನೇನು ಆಯ್ತಾ ಕೊಟ್ಟಿದ್ದಾರೆ ಆ ಕಾಸ್ಟ್ಯೂಮು ಆ ಮೇಕಪ್ ಮಾಡಿಕೊಂಡು ಆ ಒಂದು ನಟರ ಬಗ್ಗೆ ಒಂದು ಕೆಲವೊಂದು ಆಯ್ತಾ ಸ್ಟೈಲಿಶ್ ಆಗಿ ಆಯ್ತಾ ರೀಲ್ಸ್ ಹಾಕಿದ್ದಾರೆ, ಆಯ್ತಾ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕಿದ್ದಾರೆ. ಆದರೆ ನಮ್ಮ ಬುಜ್ಜಿ ರಜತ್ ವಿನಯ್ ಗೌಡ ಮಾಡಿದಂತಹ ರೀಲ್ಸ್ ಯಾಕೆ ಹೈಲೈಟ್ ಆಯಿತು, ಯಾಕೆ ಈಗ ಅದು ಚರ್ಚೆ ಆಗ್ತಾ ಇದೆ, ಸುದ್ದಿ ಆಗ್ತಾ ಇದೆ ಅಂದರೆ ಕಾರಣ ಇಷ್ಟೇ ಆಯ್ತಾ. ಅಲ್ಲಿ ಅವರು ಮಾಡಿದ್ದು ನಮ್ಮ ದರ್ಶನ್ ಅವರ ಒಂದು ಆ್ಯಕ್ಟ್ನ ಮಾಡ್ತಾರೆ. ಯಾಕೆಂತಂದರೆ ರೆಟ್ರೋ ರೌಂಡ್ರ್ ಆಗಿರೋದ್ರಿಂದ ನಮ್ಮ ಬುಜ್ಜಿ ರಜತ್ ಅವ್ರು ಏನು ಮಾಡ್ತಾರೆ, ದರ್ಶನ್ ಸರ್ ಅವರು ಮಾಡಿರುವಂತಹ ಅಷ್ಟು ಮೂವಿಗಳ ಒಂದು ಹೆಸರನ್ನು ಪ್ಯಾಂಟ್ ಮೇಲೆ ಪ್ರಿಂಟ್ ಮಾಡಿಸ್ಕೊಂಡು ಅದೇ ಥರ ಡ್ರೆಸ್ ಮಾಡಿಕೊಂಡು ಒಂದು ಲಾಂಗ್ ಹಿಡ್ಕೊಂಡು ಒಂದು ವಾಕ್ ಮಾಡೋ ಸ್ಟೈಲಲ್ಲಿ ಒಂದು ರೀಲ್ ಹಾಕ್ತಾರೆ, ಸರಿನಾ? ಸಿಂಪಲ್ ರೀಲ್ ಅದು ಅಷ್ಟೇ, ಅದರಲ್ಲಿ ಏನೂ ಇಲ್ಲ. ಆ ರೀಲಲ್ಲಿ ಆಯ್ತಾ ಡೈಲಾಗ್ ಇಲ್ಲ, ಏನೇನೂ ಇಲ್ಲ. ಆದರೂ ಕೂಡ ನಮ್ಮ ಆಯ್ತಾ ಬಸವೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವಂತಹ ಆಯ್ತಾ ಈ ಕೇಸ್ ಅಂತ ಕಾಣುತ್ತೆ. ಅಂದರೆ ನಮ್ಮ ರಜತ್ ಅವರಿಗೆ ಆ ಒಂದು ಸ್ಟೇಷನ್ ಹತ್ರ ಆಗುತ್ತೆ ಅಂತ ಕಾಣುತ್ತೆ. ಬಸವೇಶ್ವರ ಸ್ಟೇಷನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ವಿನಯ್ ಗೌಡ ಮತ್ತೆ ರಜತ್ ಅಂದ್ರೆ ಬುಜ್ಜಿ ಇಬ್ಬರನ್ನೂ ಕೂಡ ಅರೆಸ್ಟ್ ಮಾಡಿದ್ದಾರೆ. ಕಾರಣ ಇಷ್ಟೇ, ಯಾಕೆ ರಜತನ್ನು ವಿನಯ್ ಗೌಡ ಅವ್ರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ಬಸವೇಶ್ವರ ಠಾಣೆ ಪೊಲೀಸರು ಅವರು ಮಾಡಿರುವಂತಹ ರೀಲಲ್ಲಿ ಅವರು ಕತ್ತಿಯನ್ನು ಬಳಸಿದ್ದಾರೆ, ಲಾಂಗ್ ಅನ್ನು ಬಳಸಿದ್ದಾರೆ. ಹಾಗಾಗಿ ನಾವು ಅವ್ರನ್ನ ಅರೆಸ್ಟ್ ಮಾಡಿದೀವಿ. ಇದು ತುಂಬಾ ಅಫೆನ್ಸು, ಇದು ದೊಡ್ಡ ಅಫೆನ್ಸು, ಲಾಂಗ್ ಅನ್ನ ಬಳಸಿ ರೀಲ್ ಮಾಡಂಗಿಲ್ಲ. ಅದಕ್ಕೋಸ್ಕರವಾಗಿ ಏನಾದ್ರೂ ಇದಿಷ್ಟೊಂದು ಸುದ್ದಿ ಆಯ್ತಾ? ನೀವು ಹಂಗ ಅನ್ಕೊಂತ ಇದ್ದೀರಾ? ಅದಕ್ಕೋಸ್ಕರ ಇಷ್ಟು ಸುದ್ದಿ, ಒಂದು ಲಾಂಗ್ ಹಿಡ್ಕೊಂಡು ಒಂದು ರೀಲ್ ಮಾಡಿದ್ದಕ್ಕೆ ರಜತ್ ಅವರು ಅಷ್ಟೊಂದು ಸುದ್ದಿ ಆಯ್ತು ಅಂತ ನೀವು ಅನ್ಕೊಂತ ಇದ್ದೀರಾ? ಅಂದ್ರೆ ಪೊಲೀಸು ಅರೆಸ್ಟ್ ಮಾಡೋ ತನಕನೂ ಈ ವಿಷಯ ಹೋಗುತ್ತೆ ಅಂದ್ರೆ ನೀವು ಅದನ್ನ ನಂಬ್ತೀರಾ? ಓಕೆ, ಏಕೆಂದ್ರೆ ಪುಷ್ಪವನ್ನು ಪುಷ್ಪ ಟು ರಿಲೀಸ್ ಆದಾಗ ಆ ಒಂದು ಏನು ನಮ್ಮ ಅಲ್ಲು ಅರ್ಜುನ್ ಅವ್ರ ಕ್ಯಾರೆಕ್ಟರ್ನ ಎಷ್ಟೋ ಜನ ಅದನ್ನ ರೀಲ್ಸ್ ಮಾಡಿದ್ರು, ಶಾರ್ಟ್ಸ್ ಮಾಡಿದ್ರು. ಅಂದ್ರೆ ಅದೇ ಥರ ವಾಕಿಂಗ್ ಇರ್ಬೋದು, ಧಮ್ಕಿ ಹಾಕೋದಿರ್ಬೋದು, ಅವೆಲ್ಲ ಮಾಡಿದ್ರು. ಅವ್ಯಾವು ಕೂಡ ನನಗೆ ಸ್ಟೇಷನ್ ತನಕ ಹೋದ್ವೋ ಇಲ್ವೋ ಗೊತ್ತಿಲ್ಲ. ಆದರೆ ರಜತ್ ಅವರು ಮಾಡಿರುವಂತಹ ರೀಲ್ ಏನಿದೆ ಅಂದರೆ ರಜತ್ ಮತ್ತು ವಿನಯ್ ಗೌಡ ಇಬ್ಬರು ಸೇರಿ ಮಾಡಿರುವ ರೀಲ್ ಏನಿದೆ ಅದು ಆಯ್ತಾ ಕಂಪ್ಲೇಂಟ್ ತನಕ ಹೋಗಿ ಎಫ್ ಐ ಆರ್ ತನಕ ಹೋಗಿ ಇವತ್ತು ರಜತ್ ಮತ್ತು ವಿನಯ್ ಗೌಡರನ್ನ ಅರೆಸ್ಟ್ ಮಾಡಿದ್ದಾರೆ ಬಸ್ ಬಸವೇಶ್ವರ ನಗರ ಪೊಲೀಸರು ಆಯ್ತಾ. ಬಸವೇಶ್ವರ ನಗರ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಯಾಕೆ ಅಂತಂದ್ರೆ ನಮ್ಮ ರಜತ್ ಮತ್ತೆ ನಮ್ಮ ಆನೆ ಅಂತ ಕರೆಸಿಕೊಳ್ಳುವ ವಿನಯ್ ಗೌಡ ಇಬ್ಬರು ಕೂಡ ಆಯ್ತಾ ಲಾಂಗ್ ಹಿಡ್ಕೊಂಡು ರೀಲ್ಸ್ ಮಾಡಿದ್ದಾರೆ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿ ಎಫ್ ಐ ಆರ್ ಮಾಡ್ತಾರೆ. ಓಕೆ, ಅಷ್ಟಕ್ಕೆ ಮಾತ್ರ ಮಾಡ್ತಾರಾ? ಇನ್ನೇನು ವಿಷಯ ಇಲ್ವಾ? ಇಲ್ಲಿದೆ ಮೇನ್ ಪಾಯಿಂಟ್ ನೋಡಿ ಸ್ನೇಹಿತರೆ. ಇಲ್ಲಿ ಆಯ್ತಾ ರಜತ್ನ ಟಾರ್ಗೆಟ್ ಮಾಡ್ತಿಲ್ಲ ಅವರು ಆಯ್ತಾ, ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡ್ದಂಗೆ ಇದೆ ಇದು. ಅಂದ್ರೆ ದರ್ಶನ್ ಅವರ ಅಭಿಮಾನಿಗಳು ಎಲ್ಲರೂ ರೌಡಿಗಳು ಅನ್ನೋ ಒಂದು ಪೋಟ್ರೆ ಮಾಡೋ ರೀತಿ ಇದೆ ಇದು. ಯಾಕೆಂದ್ರೆ ಇನ್ನು ಟೂ ಡೇಸ್ ಆಗಿಲ್ಲ ಆಯ್ತಾ, ದೇವಸ್ಥಾನಕ್ಕೆ ಹೋಗಿರ್ತಾರೆ ನಮ್ಮ ಯಾರು ನಮ್ಮ ದರ್ಶನ್ ಸರ್ ಅವ್ರ ಫ್ಯಾಮಿಲಿ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ. ಆವಾಗ ಅವರು ಮುತ್ತಪ್ಪ ರೈ ಮಗ ಅಂತ ಕಾಣುತ್ತೆ, ಅವ್ರ ಜೊತೆಗೆ ಅಲ್ಲಿ ದೇವಸ್ಥಾನದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಅದಕ್ಕೆ ನ್ಯೂಸ್ ಚಾನಲ್ ಅವರು ಸ್ಟಾರ್ಟ್ ಅಂದ್ರೆ ಕೊಲೆ ಆರೋಪ ಇರುವಂತಹವರ ಜೊತೆ ಕೊಲೆ ಆರೋಪಿಯಾದ ದರ್ಶನ್ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅರ್ಥ ಆಯ್ತಾ ನಿಮಗೆ? ಅಲ್ಲಿ ಹೋಗಿರೋ ದೇವಸ್ಥಾನಕ್ಕೆ ಪಾಪ ಅವರು. ಆದ್ರೆ ಆಯ್ತಾ ನ್ಯೂಸ್ ಚಾನಲ್ ಅವರಿಗೆ ಒಂದು ವಿಷಯ ಬೇಕು, ಸರಿನಾ? ನಾನು ಹೇಳ್ತಾ ಇರೋದು ಇವರು ನಮ್ಮ ಯಾರಪ್ಪ ರಜತ್ ಮತ್ತೆ ವಿನಯ್ ಗೌಡ ಆಯ್ತಾ ಒಂದು ಲಾಂಗ್ ಹಿಡ್ಕೊಂಡು ರೀಲ್ಸ್ ಮಾಡಿದ್ದು ತಪ್ಪೆ, ಅಫೆನ್ಸ್. ಆದ್ರೆ ಅಂತ ಎಫ್ ಐ ಆರ್ ಹಾಕೋವಷ್ಟು ಏನು ದೊಡ್ಡ ತಪ್ಪಲ್ಲ. ಓಕೆ, ಆದರೆ ಈ ಎಫ್ ಐ ಆರ್ ಹಾಕೋದು, ಈ ಅರೆಸ್ಟ್ ಮಾಡೋದು, ಇದ್ರೆಲ್ಲರ ಹಿಂದೆ ಒಂದು ಎಂತ ಹೇಳ್ತಾರಲ್ಲ, ಇಲ್ಲಿ ಒಂದು ದರ್ಶನ್ ಅನ್ನೋ ಹೆಸರು ಸೇರ್ಕೊಂಡಿದೆ. ಅಂದರೆ ಈ ದರ್ಶನ್ ಅನ್ನೋ ಹೆಸರು ಸೇರ್ಕೊಂಡಿರೋದ್ರಿಂದ ಇದು ಸ್ವಲ್ಪ ಹಿಂಗೆ ಹೆಂಗೆ ಹೇಳ್ತಾ ಇದ್ರಲ್ಲ, ಬೆಂಕಿ ಬೆಂಕಿ ಥರ ಮೇಲೆ ಮೇಲೆ ಬರ್ತಾ ಇದೆ. ಒಟ್ಟಾರೆ ನಾನು ಹೇಳೋದೇನು ಗೊತ್ತಾ, ದರ್ಶನ್ ಅವ್ರನ್ನ ಎಷ್ಟು ಟಾರ್ಗೆಟ್ ಮಾಡಬೇಕು ನ್ಯೂಸ್ ಚಾನಲ್ಗಳು ಅಷ್ಟು ಟಾರ್ಗೆಟ್ ಮಾಡುತ್ತೆ. ನಿನ್ನೆ ಆಯ್ತಾ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಅನ್ನೋದು ಅವ್ರಿಗೆ ಮುಖ್ಯ ಅಲ್ಲ ನ್ಯೂಸ್ ಚಾನಲ್ ಅವರಿಗೆ. ದರ್ಶನ್ ಅವರು ಆಯ್ತಾ ಕೊಲೆ ಆರೋಪಿ, ಅಂದ್ರೆ ಕೊಲೆಯ ಆರೋಪ ಹೊತ್ತಿರುವವರ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಕೊಲೆ ಆರೋಪಿಯಾದ ದರ್ಶನ್ ಅವರು. ಅಂದ್ರೆ ಅವ್ರಿಗೆ ಒಂದು ನ್ಯೂಸನ್ನ ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಅದಕ್ಕೆ ನ್ಯೂಸ್ ಚಾನಲ್ ಅವರು. ಇವತ್ತು ಕೂಡ ರಜತ್ ಮತ್ತೆ ವಿನಯ್ ಗೌಡ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ರೀಸನ್ ಇದೆ ಆಯ್ತಾ. ದರ್ಶನ್ನ ಹೆಸರು ಇಲ್ಲಿ ತಳಕಾಕೊಂಡಿದೆ, ಅದೇ ಅದರಿಂದ ಈ ಒಂದು ಇದು ತುಂಬಾನೇ ಹೈಪ್ ಆಗ್ತಾ ಇದೆ. ತುಂಬ ಹೈಪ್ ಅಂದ್ರೆ ತುಂಬಾನೇ ಹೈಪ್ ಆಗ್ತಾ ಇದೆ. ಅವ್ರನ್ನ ಅರೆಸ್ಟ್ ಮಾಡಿ ಎಫ್ ಐ ಆರ್ ಹಾಕೋ ತನಕ ಹೋಗಿದೆ ಈ ರೀಲ್ಸು. ಅವರು ಒಂದು ಲಾಂಗ್ ಇಟ್ಕೊಂಡು ರೀಲ್ಸ್ ಮಾಡಿದ್ದಾರೆ ವಿನಯ್ ಗೌಡನು ಮತ್ತು ಆಯ್ತಾ ನಮ್ಮ ರಜತ್ ಅವರು. ಇದು ಎಷ್ಟು ಸೀರಿಯಸ್ ಆಗಿ ಹೋಗಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡ್ ಬರೋ ತನಕ ಹೋಗಿದೆ ನೋಡಿ, ಯೋಚನೆ ಮಾಡಿ. ನೀವು ಕೇಳ್ಬೋದು ಇದೆಲ್ಲ ಒಂದು ದೊಡ್ಡ ನ್ಯೂಸ್, ಇವ್ರು ಯಾಕೆ ನ್ಯೂಸ್ ಚಾನಲ್ ಅವ್ರು ಮಾಡ್ತಾರೆ ಅಂತೇಳಿ. ಸ್ನೇಹಿತರೆ, ನೀವು ಒಂದು ತಿಳ್ಕೊಬೋದು ಆಯಿತಾ, ಅವರಿಗೆ ಆಯಿತಾ ಇಂಥ ವಿಷಯಗಳನ್ನ ಅವ್ರು ಯಾಕೆ ಬೇಗ ಗ್ರ್ಯಾಪ್ ಮಾಡಿ ಅವರು ಅವ್ರ ನ್ಯೂಸ್ ಚಾನಲ್ಗಳಲ್ಲಿ ಹಾಕ್ತಾರೆ ಅಂತಂದರೆ ಅವ್ರಿಗೆ ಇಂಥವು ಜನಗಳು ಬೇಗ ನೋಡ್ತಾರೆ ಆಯಿತಾ. ಅವ್ರು ಒಂದು ಒಳ್ಳೆ ವಿಷಯ ಹಾಕಿದ್ರು ನೋಡಲ್ಲ ಜನ, ಇಂಥ ವಿಷಯ ಹಾಕಿದ್ರೆ ನೋಡ್ತಾರೆ. ಹಾಗಾಗಿ ಅವರು ಇಂಥ ವಿಷಯಗಳನ್ನ ಹಾಕೋದು. ಒಟ್ಟಾರೆ ರಜತ್ ಮತ್ತು ವಿನಯಗೌಡ ಅವ್ರನ್ನ ಅರೆಸ್ಟ್ ಮಾಡಿ ಎಫ್ ಐ ಆರ್ ಕೂಡ ಆಗಿದೆ. ಇಲ್ಲಿ ರಜತ್ ವಿನಯ್ ಗೌಡದು ತಪ್ಪೇ ಇಲ್ಲ ನನ್ನನ್ನು ಕೇಳೋದಾದ್ರೆ, ಯಾಕೆಂದ್ರೆ ಇದು ಒಂದು ರೆಟ್ರೋ ರೌಂಡು ಸರಿಯಾ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲಿ ಒಂದು ರೆಟ್ರೋ ರೌಂಡ್ ಎಲ್ಲರೂ ಮಾಡಿದ್ದಾರೆ. ಈಗ ಕವಿರ್ದ ಕವಿರತ್ನ ಕಾಳಿದಾಸ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಒಂದು ವೇಷ ಧರಿಸಿದ್ದಂತಹ ನಮ್ಮ ಹನುಮಂತು ಅವನು ಕೂಡ ಹೀಗೆ ಮಾಡಿದ್ದಾನೆ. ನಾಗವಲ್ಲಿ ಆಗಿದ್ದಂಥ ಚೈತ್ರ ಕುಂದಾಪುರ ಅವರು ಮಾಡಿದ್ದಾರೆ. ಇವರು ಏನು ಅಂದ್ರೆ ದರ್ಶನ್ ಅವರ ಒಂದು ಆಯ್ತಾ ಆ ಬಾಡಿ ಲ್ಯಾಂಗ್ವೇಜ್ ಒಂದು ರೀಲಲ್ಲಿ ತೋರಿಸಿದಾರೆ ಅಷ್ಟೇ. ಅವ್ರು ಏನಲ್ಲಿ ಏನು ತಪ್ಪಾಗಿ ಮಾತನಾಡಿಲ್ಲ, ಏನೂ ಇಲ್ಲ ರಜತ್ ಅವರು. ಸರಿ, ಒಟ್ಟಾರೆ ಇಲ್ಲಿ ರಜತ್ ಅವ್ರನ್ನ ಮುಂದಿಟ್ಕೊಂಡು ದರ್ಶನ್ ಅವ್ರ ಹೆಸರು ಬರಬೇಕು ನ್ಯೂಸ್ ಚಾನಲ್. ಪ್ರತಿದಿನ ನ್ಯೂಸ್ ಚಾನಲಲ್ಲಿ ದರ್ಶನ್ ಸರ್ ಅವರ ಹೆಸರು ಬರ್ತಾನೆ ಇರಬೇಕು, ಬರ್ತಾನೆ ಇರ್ಬೇಕು. ನಾನು ನೋಡಿ ಈ ಲಾಂಗು ಮಚ್ಚು ಇವೆಲ್ಲ ಆಯ್ತಾ ಪಬ್ಲಿಕ್ಕಲ್ಲಿ ಆಯ್ತಾ ಇಟ್ಕೊಂಡು ರೀಲ್ ಮಾಡೋದು ಇವೆಲ್ಲ ತಪ್ಪು ಆಯ್ತಾ. ಇವು ಇವು ಇವೆಲ್ಲ ತಪ್ಪು, ಇವು ಅಫೆನ್ಸೇ ಆಯಿತಾ. ಇವಕ್ಕೆ ಹಂಗೆ ಮಾಡೋಂಗಿಲ್ಲ ಪಬ್ಲಿಕ್ಕಲ್ಲಿ ಆಯಿತಾ. ಏನೇ ಒಂದು ಅದು ಬಂದೂಕಾಗಿರ್ಬೋದು, ಚಾಕು ಆಗಿರ್ಬೋದು, ಕತ್ತಿ ಆಗಿರ್ಬೋದು, ಯಾವನ್ನೂ ಕೂಡ ಪಬ್ಲಿಕ್ಕಲ್ಲಿ ಒಂಥರ ಅದನ್ನ ಇಟ್ಕೊಂಡು ಆಟ ಆಡಬಾರ್ದು, ಅದು ಅಫೆನ್ಸ್ ಅದು. ಯಾಕೆಂದರೆ ಅವೆಲ್ಲವೂ ಕೂಡ ತುಂಬಾ ಸ್ವಲ್ಪ ಅವು ಕಾನೂನಿಗೆ ಸಂಬಂಧಪಟ್ಟ ವಿಷಯಗಳು. ಆದರೆ ಇವರು ಮಾಡಿರೋದು ಯಾರು, ವಿನಯ್ ಗೌಡ ಮತ್ತು ರಜತ್ ಮಾಡಿರೋದೇನಿದೆ, ಅವರು ಆ ಕತ್ತಿ ಹಿಡ್ಕೊಂಡೇನು ಆಟ ಆಡಿಲ್ಲ, ಅದ್ರಾಗ ಏನು ಡೈಲಾಗ್ ಹೇಳಿಲ್ಲ, ಏನಿಲ್ಲ, ಜಸ್ಟೇ ಒಂದು ಮ್ಯೂಸಿಕ್ಕಿಗೆ ನಡ್ಕೊಂಡು ಹೋಗಿರೋದು. ಇದು ಒಂದಿಷ್ಟು ದೊಡ್ಡ ಚರ್ಚೆ ಆಗಿ ನಮ್ಮ ರಜತ್ ಮತ್ತು ವಿನಯ್ ಗೌಡನ ಅರೆಸ್ಟ್ ಮಾಡೋ ತನಕ ಈ ರೀಲ್ಸ್ ಹೋಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಈ ಸ್ನೇಹಿತರೆ, ನಾನು ನಿಮ್ಗೆ ಒಂದು ಈಗಲೂ ಹೇಳ್ತೀನಿ ನೋಡಿ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಏನಿದೆ ಇಲ್ಲಿ ಆಯಿತಾ, ಸುಮ್ಮನೆ ಕಡ್ಡಿ ಗೀರಿದ್ರೆ ಸಾಕು, ಕಡ್ಡಿ ಗೀರಿದ್ರೆ ಬೆಂಕಿ ಹತ್ಕೊಂಡು ಉರಿಯುತ್ತೆ. ಆ ಉರಿಯೋದಕ್ಕೆ ಯಾರಾದ್ರೂ ನೀರಾಕ್ತಾರೆ ಅಂತ ಮಾಡ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ನೀರಾಕಲ್ಲ. ಆ ಉರಿತಿರೋ ಬೆಂಕಿಗೆ ತುಪ್ಪನೇ ಸುರಿಯೋದು. ಉರಿತಿರೋ ಬೆಂಕಿಗೆ ತುಪ್ಪ ಸುರಿಸಿ ಅದು ಮ ಒಂದು ಮನೆ ಬೆಂದು ಆಯಿತಾ ಉರಿದೋಗ್ಬಿಡ್ಬೇಕು, ಆ ರೀತಿನೇ ಮಾಡೋದು ಸೋಷಿಯಲ್ ಮೀಡಿಯಾ ಅಂದರೆ ಆಯಿತಾ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಎಲ್ಲರೂ ಕೂಡ ಆಯಿತಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆಯಿತಾ ಒಂದು ಪಾಯಿಂಟ್ ವಿಷಯ ಸಿಕ್ಕಿದರೆ ಸಾಕು, ಅದಕ್ಕೆಲ್ಲರೂ ಕೂಡ ಪೆಟ್ರೋಲ್ ಒಯ್ದು ಬೆಂಕಿ ಹಚ್ಚಿ ದೊಡ್ಡದು ಮಾಡೋರೇ ಇರೋದು. ಹಾಗಾಗಿ ಆಯಿತಾ ನ್ಯೂಸ್ ಚಾನಲ್ಗಳು ಕೂಡ ಈ ಥರದ ವಿಷಯಗಳು ಸಿಕ್ಕಿದಾಗ ಅವರು ಪಟ್ಟಂತ ಕಚ್ಕೊಂಡ್ಬಿಟ್ಟು ಹಾಕ್ತಾರೆ ವಿಷಯಗಳನ್ನ. ಒಟ್ಟಾರೆಯಾಗಿ ನೋಡಿ ಆಯಿತಾ, ರಜತ್ ಮತ್ತು ವಿನಯ್ ಗೌಡ ಮಾಡಿದ್ದು ತಪ್ಪ ಅಂತ ನಾನು ಕೇಳಿದರೆ, ಅವರು ರೀಲ್ ಮಾಡಿದ್ದು ತಪ್ಪಲ್ಲ, ಆದರೆ ಅವ್ರನ್ನ ಆಯಿತಾ ಇವರು ಅರೆಸ್ಟ್ ಮಾಡೋ ತನಕನೂ ಆಯಿತಾ ಆ ರೀಲ್ಸು ಪೊಲೀಸ್ ಸ್ಟೇಷನ್ ತನಕ ಹೋಗಿದೆ ಅಂದರೆ ಒಂದು ರೀಲ್ಸು, ಹಾಗಾದರೆ ಕತ್ತಿ ಹಿಡ್ಕೊಂಡು ಲಾಂಗ್ ಹಿಡ್ಕೊಂಡು ಯಾರೂ ರೀಲ್ಸೇ ಮಾಡಿಲ್ವ ಅನ್ನೋದು ನನ್ನ ಡೌಟು. ಹಂಗೆ ಯಾರಾದರೂ ಮಾಡಿದರೆ ದಯವಿಟ್ಟು ಕಮೆಂಟ್ ಮಾಡಿ. ರಜತ್ ಮತ್ತು ವಿನಯ್ ಗೌಡ ಆಯಿತಾ, ಇದೆಲ್ಲವೂ ಕೂಡ ನೋಡಿ, ನೀವು ಏನೇ ಮಾಡಿ ಈ ಇದು ಹೆಂಗಾಗುತ್ತೆ ಗೊತ್ತಾ, ಸಮಾಜದಲ್ಲಿ ಆಯಿತಾ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡುವಷ್ಟು ಜನ ಇದ್ದಾರೆ, ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾ ಅನ್ನೋದನ್ನು ಸ್ವಲ್ಪ ಜಾಗ್ರತೆಯಿಂದ ಉಪಯೋಗಿಸ್ಕೊಳ್ಳಿ. ಇವತ್ತು ನೋಡಿ, ನೀವು ಒಂದು ಕತ್ತಿ ಹಿಡ್ಕೊಂಡು ರೀಲ್ ಮಾಡಿದ್ದು ಇವತ್ತು ನಿಮ್ಮನ್ನು ಪೊಲೀಸ್ ಸ್ಟೇಷನ್ ತನಕ ಕರ್ಕೊಂಡು ಹೋಗಿದ್ದಾರೆ ರಜತ್ ಅವರೇ. ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಥಿಂಕ್ ಮಾಡಿ. ಯಾಕೆಂದರೆ ನೀವು ಈಗ ತಾನೇ ಅಪ್ಕಮಿಂಗ್ ಆಗಿ ಬರ್ತಾ ಇದ್ದೀರಾ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದ್ರಿ ರಜತ್ ಅವರೇ, ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರಿ, ನಮಗೂ ಇಷ್ಟ ಆಯಿತು. ನೀವು ಹೊರಗಡೆ ಬಂದಿದ್ದೀರಾ, ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಇದ್ದೀರಾ, ಇನ್ನೂ ಮುಂದೆ ಮುಂದೆ ತುಂಬ ಮಾಡೋಕ್ಕಿದ್ದೀರಾ ನೀವು ಆಯಿತಾ. ತುಂಬ ನಿಮಗೆ ಒಂದು ಆ್ಯಕ್ಟಿಂಗು ಆಯಿತಾ ಚಾನ್ಸ್ಗಳು ಸಿಗಬೇಕು, ಅವನ್ನೆಲ್ಲ ತಲೆಯಲ್ಲಿ ಯೋಚನೆ ಮಾಡಿಕೊಂಡು ಆಯಿತಾ ಇದು ಮಾಡ್ಕೊಳ್ಳಿ. ಯಾಕೆ ಅಂದರೆ ನೋಡಿ, ಪಾಪ ಅವರಷ್ಟು ಇಷ್ಟಪಟ್ಟು ದರ್ಶನ್ ಅವರ ಮೂವಿ ಹೆಸರನ್ನೆಲ್ಲ ಪ್ಯಾಂಟ್ ಮೇಲೆಲ್ಲ ಬರ್ಸ್ ಬರ್ಸ್ಕೊಂಡು ಅಷ್ಟು ಎಂಟರ್ಟೈನ್ಮೆಂಟಾಗಿ ಮಾಡಿದ್ರು ಅವರು. ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಆದರೆ ಆ ಒಂದು ರೀಲು ಒಂದು ಪೊಲೀಸ್ ಮೆಟ್ಲೇರುತ್ತೆ, ಒಂದು ಪೊಲೀಸ್ ಸ್ಟೇಷನ್ ಮೆಟ್ಲೇರುತ್ತೆ ಅಂದರೆ ನೋಡಿ ಹೆಂಗಿದೆ ಅಂದರೆ, ಅಲ್ಲಿ actually centre of attraction Darshan ಆಗಿರೋದ್ರಿಂದ ಇವತ್ತು ಇದು ಇಷ್ಟು ದೊಡ್ಡ ಸುದ್ದಿ ಆಗಿದೆ. ಅದೇ ನಮ್ಮ ಯಾರು ಯಾರಪ್ಪ ನಮ್ಮ ಬುಜ್ಜಿ ಬುಜ್ಜಿ ಅವರು, ನಮ್ಮ ರಜತ್ ಅವರು ಬೇರೆ ಏನಾದರೂ ಮಾಡಿದರೆ ಇಷ್ಟು ಸುದ್ದಿ ಆಗ್ತಾ ಇರಲಿಲ್ಲ ನೋಡಿ. ಅಷ್ಟೇ, ಒಬ್ಬ ಮನುಷ್ಯ ಕೆಳಗೆ ಬಿದ್ದಿದ್ದಾನಂದರೆ ಅವನ ಅಜ್ಜಿ ಹಾಕೊಂಡು ತುಳಿದು ಬಿಡೋಣ ಅನ್ನೋ ಒಂದು ಸಮಾಜ ಇದೆ. ಈ ಸಮಾಜದಲ್ಲಿ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಬಿದ್ದ ಅಂತಂದರೆ ಒಬ್ಬ ಮನುಷ್ಯ ಎತ್ತಕ್ಕೆ ಯಾವನು ಕೈ ಕೊಡಲ್ಲ, ಎಲ್ಲನೂ ಹಾಕೊಂಡು ಕಲ್ಲಾಕದೆ ಮುಚ್ಚಿಬಿಡೋದಂಗೆ ಜೀವಂತ ಸಮಾಧಿ ಮಾಡಕ್ಕೆ ನೋಡ್ತಾರೆ. ದರ್ಶನ್ಗೂ ಒಂದು ಟೈಮ್ ಬರುತ್ತೆ, ಆ ಟೈಮ್ ಬಂದಾಗ ಅವರು ಏನು ಅಂತ ತೋರಿಸ್ತಾರೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.